ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಇದು ಸ್ನೇಹಿತರೆ ಅಘೋರೇಶ್ವರ ದೇವಾಲಯ, ಇಕ್ಕೇರಿ ಸಂಸ್ಥಾನದ ಅಘೋರೇಶ್ವರ ದೇವಾಲಯ ಇದು. ಒಡನ್ಬೈಲಿಗೆ ಹೋಗಿ ಬರ್ತಾ ಇದು ಒಂದು ದೇವಾಲಯ ನೋಡಿಕೊಂಡೇ ಹೋಗ್ಬಿಡೋಣ ಅಂತ ಬೇಗ ಬೇಗ ಬಂದಿದ್ದೀವಿ. ಸಂಜೆ ಆದ್ರೂ ಬೇಗ ನೋಡೋಣ ಅಂತ ಹೇಳಿ ಇದೊಂದು ಇಕ್ಕೇರಿ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸ್ನೇಹಿತರೆ. ಆದಷ್ಟು ನಿಮಗೆ ನೋಡಿ ತೋರಿಸ್ತೀನಿ ಸ್ವಲ್ಪ. ಕ್ರಿಸ್ತಶಕ 1499 1544ರ ಕಾಲದಲ್ಲಿ ಇದು ಕೆಳದಿ ಅರಸರ ರಾಜಧಾನಿಯಾಗಿದ್ದು, ಇವರ ಕಾಲದಲ್ಲಿ ಮುದ್ರಾಂಕಿತವಾದ ನಾಣ್ಯಗಳನ್ನು ಇಕ್ಕೇರಿ ಪಗೋಡ ಮತ್ತು ಪಣ ಎಂದು ಕರೀತಾರೆ. ಇದು ಅಘೋರೇಶ್ವರ ದೇವಾಲಯ. ಅಘೋರೇಶ್ವರ ದೇವಾಲಯ 16ನೇ ಶತಮಾನದಲ್ಲಿನ ಕೆಳದಿ ನಾಯಕ ವಾಸ್ತುಶಿಲ್ಪ ಮೇರುಕೃತಿಯಾಗಿದ್ದು, ಕಣಶಿಲೆಯಲ್ಲಿ ದಕ್ಷಿಣಾಭಿಮುಖವಾಗಿ ಕಟ್ಟಲ್ಪಟ್ಟಿದೆ. ತಲವಿನ್ಯಾಸದಲ್ಲಿ ಗರ್ಭಗೃಹ, ಅರ್ಧಮಂಟಪ ಮತ್ತು ಹಿರಿದಾದ ಮುಖಮಂಟಪವನ್ನೊಳಗೊಂಡ ಈ ದೇಗುಲಕ್ಕೆ ತನ್ನದೇ ಆದ ನಂದಿ ಮಂಟಪವಿದೆ. ಗುಡಿಯ ಮುಂಭಾಗದ ನೆಲೆಹಾಸಿನ ಮೇಲೆ ಮೂವರು ಕೆಳದಿ ಅರಸರ ಚಿತ್ರಣವಿದೆ. ಗರ್ಭಗೃಹದಲ್ಲಿ ಒಂದು ದೊಡ್ಡ ವೇದಿಕೆ ಇದ್ದು, ಅದರ ಮುಕ್ಕಾಲು ಭಾಗದಲ್ಲಿ 32 ದೇವಿಯರ ವಿಗ್ರಹಗಳಿವೆ. ಇದೇ ಅಲ್ಲದೆ 32 ಬಾಹುಗಳುಳ್ಳ ಲೋಹದ ಅಘೋರೇಶ್ವರ ಶಿವನ ಮೂರ್ತಿಯೂ ಇದೆ. ಸುಖನಾಸಿಯಲ್ಲಿ ಒಂದು ಚಿಕ್ಕ ಬಿಳಿ ಕಲ್ಲಿನ ಅಪಾರದರ್ಶಕ ನಂದಿ ವಿಗ್ರಹವಿದೆ. ಅರ್ಧಮಂಟಪದ ಪ್ರವೇಶದ್ವಾರದ ಎರಡು ಬದಿಯಲ್ಲಿ ದೇವಕೋಷ್ಟಕಗಳಿದ್ದು, ಅವುಗಳಲ್ಲಿ ಬಲಬದಿಗೆ ಗಣೇಶ ಮತ್ತು ಕಾರ್ತಿಕೇಯ ವಿಗ್ರಹವನ್ನು, ಎಡಬದಿಗೆ ಮಹಿಷಮರ್ದಿನಿ ಮತ್ತು ಭೈರವ ಮೂರ್ತಿಗಳನ್ನು ಅಳವಡಿಸಲಾಗಿದೆ. ಮುಂಭಾಗದಲ್ಲಿರುವ ಮುಖಮಂಟಪವು ಸುಂದರವಾದ ಕೆತ್ತನೆಗಳುಳ್ಳ ಸ್ತಂಭಗಳಿಂದ ಆಧರಿಸಲ್ಪಟ್ಟಿದೆ. ಗರ್ಭಗೃಹವು ದ್ರಾವಿಡ ಶೈಲಿಯ ಬೃಹತ್ತಾದ ಶಿಖರವನ್ನು ಹೊಂದಿದ್ದು, ಅದರ ಭಿತ್ತಿಯು ಗೂಢ ಸ್ತಂಭಗಳನ್ನಾಧರಿಸಿದ ಕೂಟಗಳಿಂದ ಅಲಂಕರಿಸಲ್ಪಟ್ಟಿದೆ. ಮುಖಮಂಟಪಕ್ಕೆ ಮೂರು ಕಟಾಂಜನ ಸಹಿತ ಪಾವಟಿಕೆಗಳ ಪ್ರವೇಶದ್ವಾರವಿದ್ದು, ಅದರಲ್ಲಿ ಉತ್ತರ ಭಾಗದ ಪ್ರವೇಶದ್ವಾರದ ಇಕ್ಕೆಲಗಳಲ್ಲಿ ಅಲಂಕೃತ ಆನೆಗಳಿವೆ. ಗೋಡೆಗಳಲ್ಲಿ ಸುಮಾರು 20 ಜಾಲಂಧ್ರ ಕಿಟಿಕಿಗಳಿದ್ದು, ಅವುಗಳನ್ನು ಅಲಂಕೃತ ತೋರಣಗಳಿಂದ ಸಿಂಗರಿಸಲಾಗಿದೆ. ಜೊತೆಗೆ ಅನೇಕ ಶಿಲ್ಪಗಳನ್ನು ಕೆತ್ತಲಾಗಿದೆ. ನಂದಿ ಮಂಟಪದಲ್ಲಿ ಕುಳಿತ ಬೃಹತ್ ನಂದಿಯ ವಿಗ್ರಹವಿದ್ದು, ಅದಕ್ಕೆ ದಕ್ಷಿಣ ದಿಕ್ಕಿನಲ್ಲಿ ಯಾಳಿ ಕಟಾಂಜನಗಳ ಪಾವಟಿಕೆಗಳಿವೆ. ಈ ಮಂಟಪದಲ್ಲಿ ಸಿಂಹಾಧಾರಿತ ಸ್ತಂಭಗಳಿವೆ. ದೇವಾಲಯದ ಪಶ್ಚಿಮಕ್ಕೆ ಪಾವತಿ ಗುಡಿಯಿದ್ದು ಮೂಲ ಗುಡಿಯ ರೀತಿಯಲ್ಲಿಯೇ ಚಿಕ್ಕ ಅಳತೆಯಲ್ಲಿ ನಿರ್ಮಾಣಗೊಂಡಿದೆ. ಇದು ಅಘೋರೇಶ್ವರ ದೇವಾಲಯ ಇಕ್ಕೇರಿ. ನೀವೊಮ್ಮೆ ಇದಕ್ಕೆ ಭೇಟಿ ಕೊಡಿ, ತುಂಬ ಸುಂದರವಾದ ದೇವಾಲಯ. ನೀವು ಈ ಕಡೆ ಬಂದಾವಾಗ ಈ ದೇವಸ್ಥಾನವನ್ನು ತಪ್ಪದೆ ನೋಡಿ. ಇತಿಹಾಸವುಳ್ಳ ಒಂದು ದೇವಸ್ಥಾನ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.